ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಮೊದಲನೇದಾಗಿ ಇಲ್ಲಿ ಲಾಸ್ಟ್ ವಿಡಿಯೋದಲ್ಲೇ ರೋಹಿಣಿ ತುಂಬಾ ಬೇಜಾರಾಗಿರ್ತಾಳೆ. ಸೊ ಮನೋಜ್ ಮಾಡಿರುವಂತಹ ಕೆಲಸದಿಂದ. ಸೊ ಇವತ್ತು ರೋಹಿಣಿ ಹಾಗೆ ಮನೋಜ್ ಇಬ್ಬರೂ ಕೂಡ ರೂಮಲ್ಲಿದ್ದಾಗ ಅವಳು ತುಂಬಾ ಕೋಪ ಮಾಡಿಕೊಂಡು ಮನೋಜ್ಗೆ ಬೈತಾ ಇರ್ತಾಳೆ. ಯಾಕ್ರಿ ಈ ಥರ ಎಲ್ಲ ಮಾಡ್ತೀರಾ, ಯಾಕೆ ನನಗೆ ಇಷ್ಟು ಕಷ್ಟ ಕೊಡ್ತೀರಾ ಅಂತ ಅಂದಾಗ ಅವನು ಅಲ್ಲ ಮನೆಯವ್ರ ಹತ್ರ ಎಲ್ಲ ಬೇಡ, ನನ್ನ ಹತ್ರನಾದ್ರು ಹೇಳ್ಬೋದಿತ್ತಲ್ವ ಅಂತ ಹೇಳ್ತಾಳೆ ರೋಹಿಣಿ. ಇನ್ನು ಮನೆಯವ್ರ ಹತ್ರದಿಂದ ಅನ್ನೋರು ವಿಚಾರನ ಹೇಳ್ಬೋದು, ಆದರೆ ನಿನ್ನ ಹತ್ರ ಹೇಳೋಕೆ ನನಗಿನ್ನೂ ತುಂಬಾ ಭಯ ಆಯಿತು ರೋಹಿಣಿ, ಅದಕ್ಕೆ ಹೇಳಿಲ್ಲ. ಆಮೇಲೆ ನೀನು ನನ್ನ ಎಲ್ಲಿ ದಡ್ಡ ಅಂತ ಕರಿತೀಯೋ ಅಂತೆಲ್ಲನೂ ತುಂಬಾ ಬೇಜಾರಾಯಿತು ಅಂತ ಹೇಳ್ತಾನೆ. ಆವಾಗ ಅಲ್ಲ ರೀ, ನಾನು ನಿಮ್ಮ ಹೆಂಡ್ತಿ ಕಣ್ರಿ, ಕೋಪ ಮಾಡ್ಕೊಂಡ್ರು ಖುಷಿ ಪಟ್ರು ಬೈದ್ರು ಅದು ಆ ಕ್ಷಣಕ್ಕೆ ಮಾತ್ರ ಇರುತ್ತೆ ರೀ, ಆದರೆ ನಾನು ನಿಮ್ಮ ಹೆಂಡ್ತಿ ಅಲ್ವಾ, ಸೊ ಎಲ್ಲ ಪ್ರಾಬ್ಲಮ್ನು ಕೂಡ ನನ್ನ ಹತ್ರ ಶೇರ್ ಮಾಡ್ಕೋಬೇಕು ಅಲ್ವಾ ಅಂತ ಹೇಳಿ ಹೇಳಿದಾಗ ಸಾರಿ ರೋಹಿಣಿ ಬೇಜಾರಾಗಬೇಡ ಅಂತ ಹೇಳ್ತಾನೆ. ಬಟ್ ಆರೂ ರೋಹಿಣಿ ಕೋಪ ಕಮ್ಮಿ ಆಗಿರೋದಿಲ್ಲ. ಅದು ಬಿಡ್ರಿ, ಇವಾಗ ನಿಮ್ಮಮ್ಮ ನೋಡಿದ್ರ ಅತ್ತೆನೂ ಕೂಡ ಎಷ್ಟು ಬೇಜಾರಾಗಿದ್ದರು, ನೀವು ಈ ಥರ ಎಲ್ಲ ಮಾಡಿದಿರ ಅಂತ ಹೇಳಿ ಅವ್ರಿಗೂ ಎಷ್ಟು ಕೋಪ ಬಂತು. ಅವರು ಯಾವತ್ತೂ ಕೂಡ ನಿಮ್ಮ ಮೇಲೆ ಅಷ್ಟು ಪ್ರೀತಿಯಿಂದ ಇದ್ದವರು, ಯಾವತ್ತೂ ಕೈ ಮಾಡದೇ ಇದ್ದವರು ಇವತ್ತು ಹೇಗೆ ನಿಮ್ಮನ್ನೇ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಹೊಡಿತಾ ಇದ್ರು ರೀ, ನಿಮ್ಗೆ ಅಷ್ಟಾದರೂ ಸೆನ್ಸ್ ಬೇಡವಾ ಅಂತ ಹೇಳಿ ಹೇಳಿದಾಗ ಅಯ್ಯೋ ಇಲ್ಲ ರೋಹಿಣಿ, ಅಮ್ಮ ಸುಮ್ಮನೆ ಹೊಡೆದಿದ್ದು ಅದು ಅಂತ ಹೇಳಿ ಹೇಳ್ತಾನೆ. ಇಲ್ಲ ರೀ, ಸುಮ್ಮನೆ ಸುಮ್ಮನೆ ಯಾಕೆ ಅವ್ರು ಹೊಡಿತಾರೆ ಹೇಳಿ, ಅವ್ರಿಗೂ ಕೂಡ ತುಂಬಾ ಬೇಜಾರಾಯಿತು, ತುಂಬ ಕೋಪ ಬಂದಿತ್ತು ಅವರಿಗೂ ಅಂತ ಮೀನ್ಸ್ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಇಲ್ಲ ರೋಹಿಣಿ ಅಮ್ಮಂಗೆ ಆಲ್ರೆಡಿ ವಿಚಾರ ಗೊತ್ತಿತ್ತು ಅಂತ ಹೇಳಿ ಹೇಳ್ತಾನೆ ಮನೋಜು. ಆಗ ರೋಹಿಣಿ ಕೂಡ ಶಾಕ್ ಆಗುತ್ತೆ. ಏನೋ ಅತ್ತೆಗೆ ಈ ವಿಚಾರ ಗೊತ್ತಿತ್ತಾ ಅಂತ ಹೇಳಿ ಕೇಳ್ತಾನೆ, ಮೀನ್ಸ್ ಕೇಳ್ತಾಳೆ ರೋಹಿಣಿ. ಹೌದು ರೋಹಿಣಿ, ಆಲ್ರೆಡಿ ನಾನು ಅಮ್ಮಂಗೆ ಈ ವಿಚಾರನ ಅವತ್ತು ಮೋಸ ಹೋಗಿದ್ದಿ ನಾನೇ ಹೇಳಿದ್ದೆ ಅಂತ ಹೇಳಿದಾಗ ಏನು ಹೇಳ್ತಿದ್ದೀರಾ ನೀವು ಅಂತ ಅಂದಾಗ, ಹೌದು ರೋಹಿಣಿ, ಇನ್ನೂ ಒಂದು ವಿಚಾರ ನಿನ್ನಿಂದ ಮುಚ್ಚಿಟ್ಟಿದ್ದೀನಿ, ಅದನ್ನ ಹೇಳ್ತೀನಿ, ದಯವಿಟ್ಟು ಬೇಜಾರಾಗಬೇಡ, ಕೋಪ ಮಾಡ್ಕೋಬೇಡ ಅಂತ ಹೇಳ್ತಾನೆ. ಏನದು ಇನ್ನೂ ಏನೇನು ಮುಚ್ಚಿಟ್ಟಿದ್ದೀರಾ ನನ್ನಿಂದ ಹೇಳಿ ಅಂತೇಳಿ ರೋಹಿಣಿ ಹೊಡಿತಾ ಇರ್ತಾಳೆ. ಸೊ ಅವಾಗ ಆ್ಯಕ್ಚುಲಿ ನಾನು ಅಮ್ಮಂಗೆ ಈ ವಿಚಾರನ ಹೇಳಿದ್ದೆ. ಸೊ ಅವಾಗ ಅಮ್ಮನೂ ಹೇಳಿದರು ಇದಕ್ಕೇನಾದ್ರು ಮಾಡಿ ದುಡ್ಡು ಹೊಂದಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಆ ಮೀನನ್ನ ಒಡವೆ ಇತ್ತಲ್ವಾ, ಸೊ ಅದನ್ನು ಮಾರಿಬಿಟ್ಟು 4 ಲಕ್ಷನ ಅರೇಂಜ್ ಮಾಡಿದೆ ಅಂತ ಹೇಳಿ ಹೇಳ್ತಾನೆ. ಮೀನ್ಸ್ ಅದೇ ಮೊದಲು ಡೈರೆಕ್ಟಾಗಿ ಹೇಳಲ್ಲ, 4 ಲಕ್ಷ ಈ ಥರ ಅರೇಂಜ್ ಮಾಡಬೇಕಿತ್ತಲ್ವ, ಅದಕ್ಕೆ ಅರೇಂಜ್ ಮಾಡೋಕ್ಕೋಸ್ಕರ ಅಮ್ಮಂಗೆ ಹೇಳಿದ್ದೆ ಅಂತ ಹೇಳಿ ಹೇಳ್ತಾನೆ. ಸರಿ, 4 ಲಕ್ಷ ನೀವು ಹೇಗೆ ಅರೇಂಜ್ ಮಾಡಿದ್ರಿ ಅಂತ ಅಂದಾಗ, ಆ್ಯಕ್ಚುಲಿ ಆ ಒಡವೆ ಇತ್ತಲ್ವ, ಸೊ ಅದರಿಂದನೇ ನಾನು ಅರೇಂಜ್ ಮಾಡಿದ್ದು ಅಂದಾಗ, ಒಡವೆನ ಯಾವ ಒಡವೆ ಮಾರಿದ್ರಿ, ನಮ್ಮ ಮಾವ ಕೊಟ್ಟಿದ್ದ ಕೈ ಚೈನ್ ಏನಾದ್ರು ಮಾರಿದ್ರಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅದನ್ನು ಮಾರೋಕ್ಕಾಗುತ್ತಾ, ಹಾಗೆಲ್ಲ ಮಾರಲ್ಲ ರೋಹಿಣಿ ಅಂದಾಗ, ಮತ್ತು ಬೇರೆ ಯಾವ ಒಡವೆ ಇತ್ತು ನಿಮ್ಮ ಹತ್ರ ಅಂತ ಅಂದಾಗ, ಅದೇ ಮೀನಿನ ಹತ್ರ ಮೀನದ ಒಡವೆ ಇತ್ತಲ್ವ, ಆ ಒಡವೆನ ಮಾರಿ 4 ಲಕ್ಷನ ಅರೇಂಜ್ ಮಾಡಿದ್ದು ಅಂತ ಹೇಳ್ತಾನೆ. ಆಗ ರೋಹಿಣಿಗೆ ಇನ್ನೂ ಕೋಪ ಬರುತ್ತೆ. ಸೊ ಯಾಕ್ರಿ ಯಾಕ್ರಿ ಈ ಥರ ಎಲ್ಲ ಮಾಡಿದ್ರಿ ಅಂತ ಅಂದಾಗ, ಬೇರೆ ದಾರಿ ಇರಲಿಲ್ಲ ರೋಹಿಣಿ ಆ ಟೈಮಲ್ಲಿ ನನಗೆ, ಅದಕ್ಕೋಸ್ಕರ ಅಮ್ಮನ ಹತ್ರ ಮೀನಿನ ಒಡವೆ ಇತ್ತಲ್ವ, ಆ ಒಡವೆನೆಲ್ಲನೂ ಮಾರಿಬಿಟ್ಟು ಡೂಪ್ಲಿಕೇಟ್ ಒಡವೆನ ತಂದಿಟ್ಬಿಟ್ಟು ಈ ಥರ ಕೆಲಸಗಳನ್ನ ಮಾಡಿಕೊಂಡೆ ನಾನು. ಆ ಟೈಮಿಗೆ ಆ ಥರ ಅರೇಂಜ್ ಮಾಡಲೇಬೇಕಿತ್ತು ರೋಹಿಣಿ, ಅದಕ್ಕೋಸ್ಕರ ಮಾಡಿದೆ ಅಂತ ಹೇಳಿ ಹೇಳ್ತಾನೆ. ಸೊ ಅಲ್ಲಿಗೆ ಅವಳಿಗೆ ಇನ್ನೂ ತುಂಬ ಕೋಪ ಬಂದು ಅವಳು ಅಳ್ತಾ ಇರ್ತಾಳೆ.
ಯಾಕ್ರಿ ಯಾವಾಗಲೂ ಈ ಥರ ಮಾಡ್ತೀರಾ? ಸೊ ಈ ಥರ ವಿಚಾರ ಏನಾದ್ರು ಸೂರ್ಯಂಗೆ ಗೊತ್ತಾರೆ ಅವ್ನು ನಿಮ್ಮನ್ನು ಸುಮ್ಮನೆ ಬಿಡ್ತಾನೆ, ಅಟ್ಟಾಡಿಸ್ಕೊಂಡು ಹೊಡಿತಾನೆ, ನೋಡ್ತಾರೆ ನಿಮಗೆ ಏನಾದ್ರು ಒಂದು ಮಾಡೇ ಮಾಡ್ತಾನೆ. ಆ ಮೀನನ್ ತಮ್ಮನ ಕೈನ ಮುರಿದಿದ್ನಲ್ಲ, ಅದೇ ರೀತಿ ನಿಮ್ಮ ಕೈನೂ ಮುರಿತಾನೆ, ನೋಡ್ಕೊಂಡಿರಿ ನೀವು ಅಂತ ಹೇಳಿ ಬೈತಾ ಇರ್ತಾಳೆ. ಇಲ್ಲ ರೋಹಿಣಿ, ಅಮ್ಮ ಹೇಗಾರು ಮಾರು ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ಹೇಗ್ರಿ ಅರೇಂಜ್ ಮಾಡ್ತಾರೆ ಅವರು ಅಂತ ಹೇಳಿ ಕೇಳಿದಾಗ, ಇಲ್ಲ ಹೇಗಾರು 4 ಲಕ್ಷ ಅರೇಂಜ್ ಮಾಡಿ ಒರಿಜಿನಲ್ ಒಡವೆಗಳನ್ನ ಅಲ್ಲಿಗೆ ತಂದಿಟ್ಟರೆ ನಾವು ಸೇಫ್ ಅಲ್ವಾ, ಸೊ ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ ಬಿಡು, ನೀನು ಟೆನ್ಷನ್ ತೊಗೋಬೇಡ ಅಂತ ಹೇಳಿ ಹೇಳಿದಾಗ ಮತ್ತೆ ರೋಹಿಣಿ ಕೂಡ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಸೊ ಅದಾದ ನಂತರ ಅವಳು ಸಮಾಧಾನ ಪಟ್ಕೊಂಡು, ನೋಡಿ ಈ ವಿಚಾರನ ನನ್ನ ಹತ್ರ ಹೇಳಿದ್ದೀನಿ ಅಂತ ಹೇಳಿ ನಿಮ್ಮ ಅಮ್ಮಂಗೆ ಹೇಳ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಯಾಕೆ ರೋಹಿಣಿ ಅಂತ ಅಂದಾಗ, ಎಲ್ಲರೂ ನಿಮ್ಮ ಅಮ್ಮ ಹೇಳ್ದಾಗ ಮಾಡ್ತಿರ್ತಾನೆ, ನಾನು ಹೇಳ್ದಷ್ಟು ಮಾಡಿ ಇವಾಗ ಅಂತ ಹೇಳಿ ಕೋಪ ಮಾಡ್ಕೊತಾಳೆ. ಸರಿ ರೋಹಿಣಿ ಆಯಿತು ಅಮ್ಮ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀವಿ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಮನೋಜು ಅಲ್ಲಿಂದ ಹೊರಟೋಗ್ತಾನೆ. ನಂತರ ಇನ್ನೊಂದು ಕಡೆ ಅಡುಗೆ ಮನೆಯಲ್ಲಿ ಬಂದುಬಿಟ್ಟು ಸೂರ್ಯ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅವಾಗ ಮೀನಾ ಇದ್ದೋಳು, ರೀ ಯಾಕೋ ನಾವೇ ತಪ್ಪಾಗಿ ಯೋಚನೆ ಮಾಡ್ತಿದ್ದೀವೇನೋ ಅಂತ ಅನಿಸ್ತಾ ಇದೆ ರೀ, ಇನ್ ಕೇಸ್ ಏನಾದರೂ ನಿಮ್ಮ ಅಣ್ಣಂಗೂ ಆ ಒಡವೆಗೂ ಏನೂ ಸಂಬಂಧ ಇಲ್ಲ ಅಂದರೆ ಏನು ರೀ ಮಾಡೋದು, ಮೋಸ್ಟ್ಲಿ ಅವ್ರು ತೊಗೊಂಡಿಲ್ಲ ಅಂತ ಅನ್ಸುತ್ತೆ ರೀ ಅಂತ ಅನ್ನುವಾಗಲೇ ಪೆದ್ದಿ ಪೆದ್ದಿ ಕಣೆ ನೀನು, ನಿನಗೇನೇ ಗೊತ್ತಾಗುತ್ತೆ ಅಂತೇಳಿ ಬೈತಾ ಇರ್ತಾನೆ. ಹೌದು ರೀ, ಇವಾಗ ಅತ್ತೆನೂ ನೋಡಿ ಅವ್ರ ಮೇಲೆ ಎಷ್ಟು ಕೋಪ ಮಾಡಿಕೊಂಡ್ರು, ಅತ್ತೆಗೂ ಕೂಡ ವಿಚಾರ ಗೊತ್ತಿಲ್ಲ ರೀ, ಅದು ಬೇಡ ಎಷ್ಟು ಹೊಡೆದ್ರು, ಅಷ್ಟು ಮುದ್ದಿನ ಮಗ ಅಂತ ಹೇಳಿ ಮುದ್ದು ಮಾಡ್ತಾಯಿದ್ರು, ಇವತ್ತು ಎಲ್ಲರ ಮುಂದೆನೂ ಹೊಡೆದ್ರು ಗೊತ್ತಾ ಅಂತ ಹೇಳಿ ಹೇಳಿದಾಗ, ಸೊ ಹೊಡೆದಿಲ್ಲ ಕಣೆ ಅವರು, ಅವರೇ ಇನ್ನೂ ಮೀನ್ಸ್ ಕ್ಲೂನ ಬಿಟ್ಕೊಟ್ಟಿದ್ದಾರೆ, ಅವನು ಇನ್ನೇನು ಬಾಯ್ ಬಿಡ್ತಾನೆ ಅನ್ನುವಾಗ ಎಲ್ಲಿ ಸಿಗಾಕೊಂಡ್ಬಿಡ್ತೀವೋ ಅಂತ ಹೇಳಿ ಮಾಡಿರುವಂತಹ ಸಕ್ಕರೆ ನಾಟಕ ಕಣೆ ಅದು, ನಿನ್ಗೆ ಯಾಕೆ ಅದು ಅರ್ಥ ಆಗ್ತಾಯಿಲ್ಲ, ನೀನು ಅಬ್ಸರ್ವ್ ಮಾಡ್ದ, ಯಾವಾಗಲೂ ಕೂಡ ಮೀನ್ಸ್ ಸುಮ್ಮನೆ ಇರ್ತಿದ್ದಂಥವ್ರು ಏನು ಭದ್ರಕಾಳಿ ಮೈ ಮೇಲೆ ಬಂದವ್ರ ಥರ ಹಾಡಿದರು, ಅದೆಲ್ಲ ನಾಟಕ ಕಣೆ, ಅವ್ರಾಗ ಅವರೇ ಹೇಳ್ತಾ ಇರ್ಲಿಲ್ವಾ, ಹೇಳೋ ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ಯಾ ಹೇಳೋ, ಅವ್ರ ಹೆಸ್ರಾದ್ರೂ ಹೇಳೋ, ಹೆಸ್ರಾದ್ರೂ ಹೇಳೋ ಅಂತ ಹೇಳಿ ಕ್ಲೂ ಕೊಡ್ತಿದ್ರಲ್ವ, ಆ ಕ್ಲೂನ ಹಿಡ್ಕೊಂಡ್ಬಿಟ್ಟು ಈ ಪೆಂಗ್ ನನ್ನ ಮಗ ಉತ್ತರನ ಕೊಟ್ಟು ಬಚಾವಾದ ಅಷ್ಟೇ ಕಣೆ, ಅದೆಲ್ಲ ನಿಂಗೆ ಅರ್ಥ ಆಗಲ್ಲ ಸುಮ್ಮನಿರು ಅಂತ ಹೇಳಿ ಹೇಳಿದಾಗ, ಹೌದಲ್ವ ರೀ ಅಂತ ಅಂತಾಳೆ. ಆದರೂ ರೀ ಯಾಕೋ ಈ ವಿಚಾರ ನಾವು ತುಂಬಾ ತಪ್ಪಾಗಿ ತಿಳ್ಕೊತಾ ಇದ್ದೀವಿ ಅಂತ ಅನಿಸುತ್ತೆ ರೀ, ಏನು ಸಾಕ್ಷಿಗಳಿಲ್ಲದೆ ಹೇಗೆ ಇದು ಮಾಡೋದು ಅಂದಾಗ, ನೋಡೇ ನನಗೆ ಕೋಪ ಬರ್ಸ್ಬೇಡ ಸುಮ್ಮನಿರು, ಈ ವಿಚಾರದಲ್ಲಿ ಮಾತ್ರ ನೀನು ಯಾವುದೂ ಕೂಡ ನನ್ನ ಕಂಟ್ರೋಲ್ ಮಾಡೋಕ್ಕೆ ಬರಬೇಡ, ಏನು ಮಾಡಬೇಕು ಹೇಗೆ ಕಂಡುಹಿಡಿಬೇಕು ಅಂತ ಹೇಳಿ ನನಗೆ ಗೊತ್ತೈತೆ, ನಾನು ಮಾಡೇ ಮಾಡ್ತೀನಿ ಅಂತ, ನೀನು ಸುಮ್ಮನಿದ್ಬಿಡು. ಅವ್ನು ಹೇಳಿದ್ದೇನು, ಅವ್ರ ಪಾರ್ಕ್ ಫ್ರೆಂಡ್ ಹತ್ರ 4 ಲಕ್ಷ ಇಸ್ಕೊಂಡಿದ್ದೀನಿ ಅಂತ ಹೇಳ್ದ ಅಲ್ವಾ, ಸೊ ಅವನ ಹತ್ರನೇ ಹೋಗಿ ವಿಚಾರಿಸಿದ್ರೆ ಪ್ರತಿಯೊಂದು ವಿಚಾರನೂ ಕೂಡ ಹೊರಗೆ ಬರುತ್ತೆ, ನಾನು ಹೇಗೋ ವಿಚಾರಿಸಿ ಕಂಡು ಹಿಡ್ದೇ ಹಿಡಿತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಸೂರ್ಯ ಹೊರಟೋಗ್ತಾನೆ. ನಂತರ ಇನ್ನೊಂದು ಕಡೆ ರೂಮಲ್ಲಿ ಶ್ರುತಿ ಹಾಗೆ ರವಿ ಇಬ್ಬರೂ ಕೂಡ ಮಾತಾಡ್ತಾ ಕೂತಿರ್ತಾರೆ. ಆಗ ಶ್ರುತಿ ಇದ್ದವಳು ಹೇಳ್ತಾನೆ, ರವಿ ಬಂದು ಆ ತೊಡೆ ಮೇಲೆ ಮಲ್ಕೊತಾಳೆ, ಬಂದ ತಕ್ಷಣ ಹೇಳ್ತಾನೆ, ಸೊ ರವಿ ಮುಂಚೆ ಎಲ್ಲ ಟೈಮ್ ಪಾಸ್ ಮಾಡೋಕ್ಕೋಸ್ಕರ ನಾನು ತುಂಬಾ ವೆಬ್ ಸೀರೀಸ್ಗಳನ್ನೆಲ್ಲ ನೋಡ್ತಾ ಇದ್ದೆ, ಬಟ್ ಆದ್ರೆ ಇವಾಗ ಅದು ನೋಡೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಯಾಕೆ ಶ್ರುತಿ ಅಂತ ಅಂದಾಗ, ಹೌದು ನಿಮ್ಮ ಮನೇಲೇ ಕೂಡ ದಿನ ಒಂದೊಂದು ಸೀರಿಯಲು ದಿನ ಒಂದೊಂದು ಸೀನು ಹೊರಗಡೆ ಬರ್ತಾ ಇರುತ್ತಲ್ವ, ಸೊ ಹಾಗಾಗಿ ಸೀರಿಯಲ್ಗಳನ್ನ ನೋಡುವಂತಹ ಅವಶ್ಯಕತೆಯೇ ಬಂದಿಲ್ಲ ರವಿ ಅಂತ ಹೇಳಿ ಹೇಳ್ತಾಳೆ. ಅದಾದ ನಂತರ ಏನು ಮಾಡೋದು, ದುಡ್ಡಿನ ವಿಚಾರ ಅಲ್ವಾ, ಸೊ ಹಾಗೇನೆ ಅಂತ ಅಂದಾಗ ನಂತರ ಶ್ರುತಿ ಕೂಡ ಹೇಳ್ತಾಳೆ, ಅಲ್ಲ ರವಿ ನಿಮ್ಮ ಅಮ್ಮಂಗೆ ಅವ್ರು ಕಂಡ್ರೆ ಅಷ್ಟು ಮುದ್ದಿನ ಮಗ, ಅಷ್ಟು ಮುದ್ದು ಮಾಡ್ತಿದ್ದವರು ನೋಡಿರಿ ಇವತ್ತು ಅಷ್ಟೆಲ್ಲ ಹೊಡೆದು ಮಡ್ದು ಮಾಡಿರಲ್ವ, ಅದೆಲ್ಲ ನನಗೆ ಯಾಕೋ ಡ್ರಾಮಾ ಅಂತ ಅನ್ನಿಸ್ತಾ ಇತ್ತು ರವಿ ಅಂತ ಅಂದಾಗ, ಹೌದು ಶ್ರುತಿ ನನಗೂ ಕೂಡ ಅದು ಹಾಗೆ ಅನ್ನಿಸ್ತು, ಬಟ್ ಆದರೂ ಏನು ಮಾಡೋದು ದುಡ್ಡಿನ ವಿಚಾರ ಅಂತ ಬಂದಾಗ ಎಲ್ಲರೂ ಹಾಗೇನೆ ಅಂತ ಹೇಳಿ ಹೇಳಿದಾಗ, ಸರಿ, ಇವಾಗ ನಾವು ಒಂದು ಕೆಲಸ ಮಾಡೋಣ, ಪರ್ಸ್ನಲಾಗಿ ಏನಾದ್ರು ಇನ್ವೆಸ್ಟಿಗೇಟರ್ನ ಇಟ್ಬಿಟ್ಟು ಆ ವಿಚಾರನ ಇನ್ವೆಸ್ಟಿಗೇಟ್ ಮಾಡಿಸಿದ್ರೆ ಹೇಗೆ ಅಂತ ಅಂದಾಗ, ನೋಡು ಶ್ರುತಿ, ನಾವು ಈ ವಿಚಾರಕ್ಕೆ ಇನ್ವಾಲ್ವ್ ಆಗೋದು ಬೇಡ, ಅದು ಅವ್ರ ಸಮಸ್ಯೆ ಅವರೇ ಬಗೆಹರಿಸ್ಕೊಳ್ತಾರೆ. ಮೇಯ್ನಾಗಿ ಇದು ದುಡ್ಡಿನ ವಿಚಾರ. ಸೊ ನಾವು ಈ ಮನೇಲಿದ್ದೀವಿ, ಬಟ್ ನಮಗಿಲ್ಲಿ ಎಲ್ಲರೂ ಬೇಕು, ಯಾರನ್ನೂ ಕೆಟ್ಟವ್ರು ಮಾಡ್ಕೊಳೋಕ್ಕಾಗೋದಿಲ್ಲ. ಸೊ ಅವ್ರ ವಿಚಾರನ ಅವರೇ ಬಗೆಹರಿಸ್ಕೋತಾರೆ, ನಾವೇನಿದ್ರು ಮನೇಲಿದ್ದೀವಿ ಅಂತ ಸುಮ್ಮನೆ ನೋಡ್ಕೊಂಡಿರ್ಬೇಕಷ್ಟೇ ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಸುಮ್ಮನಾಗ್ತಾರೆ. ನಂತರ ಇನ್ನೊಂದು ಕಡೆಯಲ್ಲಿ ಸೂರ್ಯ ಮನೋಜ್ ಹೇಳಿತಾನಲ್ವ ಪಾರ್ಕ್ ಫ್ರೆಂಡ್ ಅಂತ ಹೇಳಿ, ಸೊ ಅವನ್ನ ಹುಡ್ಕೊಂಡು ಬರ್ತಾನೆ. ಯಾಕಂದರೆ ಅವನು ದುಡ್ಡಿನ ವಿಚಾರನ ಬಾಯ್ ಬಿಡಿಸ್ಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ಪಾರ್ಕಿಗೆ ಹುಡ್ಕೊಂಡ್ಬರ್ತಾನೆ. ಅವನು ಕೂಡ ಅಲ್ಲೇ ದುಡ್ಡಿನ ಲೆಕ್ಕಾಚಾರ ಹಾಕ್ತಾ ಕೂತಿರ್ತಾನೆ ಪಾರ್ಕಲ್ಲಿ. ಸೊ ಅವಾಗ ಸೂರ್ಯ ಬಂದವನ್ನ ನೋಡ್ತಾನೆ. ಏನಪ್ಪ ಸೂರ್ಯ ಇಲ್ಲಿಗೆ ಬಂದಿದ್ಯಾ ಅಂತ ಅಂದಾಗ, ಏನಿಲ್ಲಣ್ಣ ಸುಮ್ಮನೆ ಹಾಗೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಏನು ತುಂಬಾ ಲೆಕ್ಕಾಚಾರ ಹಾಕ್ತಾಯಿದ್ದೀರ ಅಂತ ಅಂದಾಗ, ಹೌದಪ್ಪ ಏನು ಮಾಡೋದು, ಬಡ್ಡಿ ವ್ಯವಹಾರ ಅಲ್ವಾ, ಸೊ ದುಡ್ಡು ಕೊಡುವಾಗ ತುಂಬ ಚೆನ್ನಾಗಿ ತಗೊತಾರೆ, ವಾಪಸ್ ಕೊಡುವಾಗ ಆ ಒಂದು ಕೃತಜ್ಞತೆಯೇ ಇರೋಲ್ಲ ಎಲ್ಲರಿಗೂ, ಏನು ಮಾಡೋದು ಅಂತ ಅಂದಾಗ, ಹೌದು ಬಿಡಿ ಸರ್ ಅಂತ ಹೇಳಿ ಹೇಳಿದಾಗ, ಸರಿ ಸರ್ ಹೇಳಿ, ನೀವೇನೋ ನಾವು ಅಣ್ಣಂಗೆ ದುಡ್ಡು ಕೊಟ್ಟಿದ್ರಂತಲ್ಲ ನೀವೇ ಅಲ್ವಾ ಅಂತ ಅಂದಾಗ, ಹೌದಪ್ಪ ಕೊಟ್ಟಿದ್ದೆ ಅಂತ ಹೇಳ್ತಾನೆ. ಆಗ ಮನೋಜ್ಗೂ ಮೀನ್ಸ್ ಸೂರ್ಯಗೂ ಕೂಡ ಕನ್ಫ್ಯೂಷನ್ ಆಗುತ್ತೆ. 20,000 ಕೊಟ್ಟಿದ್ನಪ್ಪ, ಅದಕ್ಕೇ ನಿಮ್ಮ ಅಣ್ಣ ಇಡೀ ಸಿಟಿ ಎಲ್ಲ ಸುತ್ತಿಸ್ಬಿಟ್ಟಿದ್ದ, ಕೊನೆಗೆ ನಿಮ್ಮ ಅದಕ್ಕೆ ಅದನ್ನ ಕ್ಲಿಯರ್ ಮಾಡಿದ್ರು ಅಂದಾಗ, ಬರೀ ಅಷ್ಟೇನಾ, ಮೊನ್ನೆ ಮೊನ್ನೆ ಯಾವುದೋ 4 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು ಅಂದಾಗ, ಇಲ್ಲಪ್ಪ ನಾನು ಯಾವತ್ತೂ ಕೂಡ ನನ್ನ ವ್ಯವಹಾರದಲ್ಲಿ 1 ಲಕ್ಷದ ಮೇಲೆ ಯಾರಿಗೂ ಕೊಡೋದೇನೇ ಇಲ್ಲ, ಅದು 4 ಲಕ್ಷ ನಾನಾದ್ರು ತೊಗೊಂಡೆ ಅಂತ ಹೇಳಿದ್ನ ಅಂತ ಕೇಳ್ತಾನೆ. ಸೊ ಇಲ್ಲ ಅಣ್ಣ, ಏನೋ ಮೀನ್ಸ್ ತೊಗೋಬೇಕು ಅಂತ ಏನೋ ಮಾತಾಡ್ತಿದ್ದ, ಹಾಗಾಗಿ ಕೇಳಿದೆ ಅಂದಾಗ, ಇಲ್ಲಪ್ಪ ಅವನ ವ್ಯಾಲ್ಯೂ ಏನಿದ್ರು 10-20 ಸಾವಿರ ಅಷ್ಟೇ, 4 ಲಕ್ಷ ಎಲ್ಲ ನಾನು ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ, ಅವನಿಗಂತೂ ಮೊದಲೇ ಕೊಡಲ್ಲ ಅಂತ ಹೇಳಿ ಹೇಳಿದಾಗ, ಸರಿ ಅಣ್ಣ ಆಯಿತು ಅಂತ ಅಂದ್ಬಿಟ್ಟು ಅಲ್ಲಿಂದ ಸೂರ್ಯ ಹೊರಟೋಗ್ತಾನೆ. ಅವಾಗ ಅನ್ಕೊತಾನೆ ಸೂರ್ಯ, ಸೊ ಅಲ್ವಾ ಮನೋಜ, ನಮ್ಮ ಹತ್ರ ಎಷ್ಟು ಡ್ರಾಮಾ ಮಾಡಿದ್ಯಾ ಅಲ್ವಾ, ಇರೋದು ಹಿಂಗಿದ್ದಾವೆ ಮಾಂಜಗಳು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ನಂತರ ಇನ್ನೊಂದು ಕಡೆಯಲ್ಲಿ ಮೀನಾ ಹೂ ಮಾರ್ತಾ ಇರ್ತಾಳೆ. ಸೊ ಅಲ್ಲಿಗೇನೆ ಬಂದುಬಿಟ್ಟು ಸೂರ್ಯ ಬಾರೆಯಲ್ಲಿ ಮೀನಾ ಏನೋ ಹೇಳಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ, ಅವ್ನು ಹೇಳಿದಲ್ವೇನೋ ಅವ್ರ ಫ್ರೆಂಡ್ ಹತ್ರ ದುಡ್ಡು ಇಸ್ಕೊಂಡಿದ್ರು ಅಂತ ಹೇಳಿ, ಯಾವ ಫ್ರೆಂಡು ಅವನಿಗೆ ದುಡ್ಡು ಕೊಟ್ಟಿಲ್ಲ ಕಣೆ, ಅವನು ಸುಮ್ಮನೆ ಮನೋಜ ನಮ್ಮ ಹತ್ರ ಸುಳ್ಳು ಹೇಳಿದ್ದಾನೆ ಅಂತ ಹೇಳಿ ಹೇಳಿದಾಗ, ಅಲ್ಲ ರೀ ಮತ್ತು ಅವರೇ ಫ್ರೆಂಡ್ ಹತ್ರ ಇಸ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ರಿ ಅಂತ ಅಂದಾಗ, ಪೆದ್ದಿ ಪೆದ್ದಿ ಕಣೆ ನೀನು, ನಿಂಗೆ ಅಷ್ಟು ಅರ್ಥ ಆಗ್ತಾ ಇಲ್ವಾ, ನಿನ್ನ ಒಡವೆ ಮಾರೇನೆ ಕಡೆ ದುಡ್ಡು ಅರೇಂಜ್ ಮಾಡಿರೋದು, ಬಚಾವಾಗೋಕ್ಕೋಸ್ಕರ ಫ್ರೆಂಡು ಅಂತ ಹೇಳಿದ್ದಾನೆ ಅಷ್ಟೇ, ನಿಂಗೆ ಅಷ್ಟು ಅರ್ಥ ಆಗಲ್ವೇನೆ ಅಂತ ಅಂದ್ಬಿಟ್ಟು ಬೈತಾನೆ. ಸರಿ ಇವಾಗ ಏನ್ರಿ ಮಾಡೋದು ಅಂತ ಅಂದಾಗ, ಏನು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ ಬಾ ಅಂತ ಅಂದಾಗ, ಸರಿ ರೀ ಇನ್ನೊಂದು ದಾರಿ ಇದೆ ಅಂತ ಅಂದಾಗ, ಏನೇ ಅದು ಅಂದಾಗ, ಆ್ಯಕ್ಚುಲಿ ನಮ್ಮ ಅಮ್ಮ ಬಂದುಬಿಟ್ಟು ಈ ದೇವಸ್ಥಾನದಲ್ಲಿ ಪ್ರಶ್ನೆ ಇಟ್ಟು ಕೇಳಿಸ್ತಾರಲ್ವ, ಆ ಥರ ಕೇಳಿಸಿದ್ರೆ ಇಲ್ಲ ಅಂಜನ ಹಾಕಿ ನೋಡಿದರೆ ಕಳ್ಳರು ಯಾರು ಯಾರು ತೊಗೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳೋರು ರೀ, ಆ ಥರ ಮಾಡಲ್ವಾ ಅಂತ ಅಂದಾಗ, ಸೊ ಇವಾಗ ನೀನು ಹೇಳಿದ್ರಿಂದ ನನಗೊಂದು ಐಡಿಯಾ ಬಂತು, ನಾನು ಅದನ್ನೇ ಮಾಡ್ತೀನಿ ಬಿಡು ಅಂದಾಗ, ಸೊ ಹೌದಾ ಸರಿ ಹಾಗಾದ್ರೆ ದೇವಸ್ಥಾನಕ್ಕೆ ಹೋಗೋದಾ ಅಂತ ಅಂದಾಗ, ದೇವಸ್ಥಾನಕ್ಕೆ ಅಲ್ವೇ ನಾನು ಏನು ಮಾಡಬೇಕು ನನಗೆ ಗೊತ್ತಿದೆ, ಸೊ ನಡಿ ನೀನು ಹೊರಡು ಮನೆಗೆ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಹೊರಟೋದನು ಸೀದಾ ತರಕಾರಿ ಅಂಗಡಿಗೆ ಹೋಗ್ತಾನೆ. ಅವಾಗ ಏನಪ್ಪ ಸೂರ್ಯ ಯಾವಾಗಲೂ ಮೀನಾ ಬರ್ತಾಯಿದ್ರು, ಇವತ್ತು ನೀನು ಬಂದಿದ್ಯಾ ಅಂತ ಅಂದಾಗ, ಇಲ್ಲಣ್ಣ ಹೀಗೆ ಬಂದಿದ್ದೆ ಅಂದಾಗ, ನಂಗೊಂದು ನಿಂಬೆಹಣ್ಣು ವಿಭೂತಿ ಅರ್ಶಿನ ಕುಂಕುಮ ಎಲ್ಲ ಕೊಡಿ ಅಂತ ಹೇಳಿ ಅಲ್ಲಿಂದ ಇಸ್ಕೊಂಡು, ಹಾಗೆ ಒಂದು ಬಿಳಿ ಬಟ್ಟೆ ಕೂಡ ಇಸ್ಕೊಂಡು ಅವನೇ ಅದನ್ನು ಅರಿಶಿನ ಕುಂಕುಮ ಹಾಗೆಯೇ ವಿಭೂತಿ ಎಲ್ಲ ಹಣೆಗೆ ಇಟ್ಕೊಂಡು ಕೈಯಲ್ಲಿರುವಂತಹ ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮ ಬಟ್ಟೆ ಎಲ್ಲನೂ ಹಚ್ಕೊಂಡು ಮನೆಗೆ ಹೊರಡ್ತಾನೆ. ಸೊ ಇಲ್ಲಿ ಮನೆಯಲ್ಲಿ ಶ್ರುತಿ ಹಾಗೆಯೇ ರವಿ ಇಬ್ಬರು ಇನ್ನೇನು ಕೆಲಸ ಕೊಡ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ ಹಾಲಲ್ಲಿ ಕೂತಿರ್ತಾನೆ ಯೋಚನೆ ಮಾಡ್ತಾ. ಅವಾಗ ರವಿ ಯಾಕಪ್ಪ ಈ ಥರ ಇದ್ದೀರಾ ಅಂತ ಅಂದಾಗ, ಇನ್ನೇನಪ್ಪ ಮಾಡೋದು, ನಮ್ಮ ಮನೆ ಪರಿಸ್ಥಿತಿ ಈ ಥರ ಆಗಿದೆ ಅಲ್ವಾ, ಸೊ ಎಲ್ಲರೂ ಕೂಡ ನಮ್ಮ ಮನೆ ಮರ್ಯಾದೆನ ತೆಗಿಯಕ್ಕೆ ನಿಂತ್ಬಿಟ್ಟಿದ್ದಾರಲ್ಲ, ಏನು ಮಾಡೋದು, ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತೆ ಅಂತೇಳಿ ಹೇಳುವಾಗ, ಇಲ್ಲಪ್ಪ ಯೋಚನೆ ಮಾಡಬೇಡಿ, ಏನಾದ್ರು ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಮಾತಾಡ್ತಿರ್ತಾರೆ. ಸೊ ಅಲ್ಲಿಗೆ ಕೊನೆಗೆ ಸೂರ್ಯ ಕೂಡ ಅಲ್ಲಿಗೆ ಬಂದು ಮನೆಯಿಂದ ಆಚೆ ನಿಂತಿರ್ತಾನೆ. ಇದಿಷ್ಟು ಕೂಡ ಶುಕ್ರವಾರದ ಸಂಚಿಕೆಯಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.